ರೈತ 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 ಅನ್ನ ಕೊಡುವ ದಾತ.
ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ರೈತರ ದಿನಾಚರಣೆಯ ಮಹತ್ವ ನಮ್ಮ ಬದುಕಿನ ಹೃದಯದಷ್ಟೇ ಮಹತ್ವದ್ದು. ರೈತ ಎಂದ್ರೆ ಕೇವಲ ಒಂದು ವೃತ್ತಿಯಲ್ಲ, ಅದು ತ್ಯಾಗ, ಸಹನೆ ಮತ್ತು ಪರಿಶ್ರಮದ ಸಂಕೇತ. ನಮ್ಮ ಮನೆಯಿಂದ ಹಿಡಿದು ದೇಶದ ಆರ್ಥಿಕತೆವರೆಗೆ ಎಲ್ಲವೂ ರೈತನ ಶ್ರಮದ ಮೇಲೆ ನಿಂತಿದೆ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಭಾರತದ ಐದನೇ ಪ್ರಧಾನ ಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಅಂಗವಾಗಿ ರಾಷ್ಟ್ರೀಯ ರೈತರ ದಿನ ಆಚರಿಸಲಾಗುತ್ತದೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ರೈತರು ನಮ್ಮ ದೇಶದ ಬೆನ್ನೆಲುಬು. ಅವರು ಬೆಳೆಯುವ ಪ್ರತಿಯೊಂದು ಬೆಳೆಯೂ ನಮ್ಮ ಬದುಕಿಗೆ ಅತ್ಯಂತ ಅವಶ್ಯಕ. ಅವರ ಪರಿಶ್ರಮವಿಲ್ಲದೆ ನಮ್ಮ ಜೀವನ ಸಾಗುವುದೇ ಅಸಾಧ್ಯ. ಈ ದಿನವು ರೈತರ ತ್ಯಾಗ, ಶ್ರಮ ಮತ್ತು ದೇಶದ ಅಭಿವೃದ್ಧಿಗೆ ಅವರ ಕೊಡುಗೆಯನ್ನು ಗೌರವಿಸುವ ದಿನ. ರೈತರ ಹಿತಕ್ಕಾಗಿ ಚೌಧರಿ ಚರಣ್ ಸಿಂಗ್ ಅವರು ಹಲವು ಕೃಷಿ ನೀತಿಗಳನ್ನು ರೂಪಿಸಿದ್ದಾರೆ. ಅದಕ್ಕಾಗಿ ಅವರ ಸ್ಮರಣಾರ್ಥಕವಾಗಿ ಈ ದಿನವನ್ನು ರೈತರ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ರೈತರ ದಿನಾಚರಣೆ ನಮಗೆ ಒಂದು ಸಂದೇಶ ನೀಡುತ್ತದೆ. ಅದುವೇ ರೈತರನ್ನು ಗೌರವಿಸಿ, ಅವರ ಸಮಸ್ಯೆಗಳನ್ನು ಅರಿತು ಪರಿಹಾರ ಕಂಡುಕೊಳ್ಳಿ. ಕೃಷಿ ಸಮೃದ್ಧವಾಗಿದ್ದರೆ ದೇಶವು ಸಮೃದ್ಧವಾಗಿರುತ್ತದೆ. ಆದ್ದರಿಂದ ರೈತರ ದಿನಾಚರಣೆ ಕೇವಲ ಒಂದು ದಿನದ ಆಚರಣೆಯಲ್ಲ, ಪ್ರತಿ ದಿನವೂ ರೈತರ ಪರಿಶ್ರಮವನ್ನು ನೆನಪಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ರೈತರು ಬಿಸಿಲು, ಮಳೆ, ನೆರೆ, ಬರ ಎಲ್ಲವನ್ನು ಎದುರಿಸಿ ತನ್ನ ನೋವನ್ನು ಮರೆತು ಬೆಳೆ ಬೆಳೆಯುತ್ತಾನೆ. ರೈತರಿಗೆ ಧನ್ಯವಾದ ಹೇಳುವ, ಅವರ ಸಮಸ್ಯೆಗಳನ್ನು ನೆನಪಿಸಿಕೊಳ್ಳುವ ಮತ್ತು ಕೃಷಿಯ ಮಹತ್ವವನ್ನು ಮುಂದಿನ ತಲೆಮಾರಿಗೆ ತಿಳಿಸುವ ದಿನವೇ ಇಂದು. ರೈತನನ್ನು ಗೌರವಿಸಿದರೆ ಮಾತ್ರ ದೇಶ ಬೆಳೆಯುತ್ತದೆ ಎಂಬ ಸತ್ಯವನ್ನು ಈ ದಿನ ಮತ್ತೆ ಮತ್ತೆ ನೆನಪಿಸುತ್ತದೆ. ರೈತನ ಗೌರವವೇ ದೇಶದ ಗೌರವ.
ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ.
ಇಂದು ನಾವು ಆಚರಿಸುವ ರೈತರ ದಿನಾಚರಣೆ ಕೇವಲ ಒಂದು ದಿನದ ಆಚರಣೆಯಾಗಬಾರದು. ಇದು ನಮ್ಮ ಬದುಕಿನ ಮೂಲವನ್ನು ಸ್ಮರಿಸುವ ದಿನವಾಗಬೇಕು. ನಾವು ದಿನನಿತ್ಯ ಊಟ ಮಾಡುವ ಅನ್ನದ ಪ್ರತಿಯೊಂದು ಕಣವು ರೈತನ ಬೆವರಿನಿಂದಲೇ ಹುಟ್ಟಿದೆ. ರೈತ ಹೊಲದಲ್ಲಿ ದುಡಿದಾಗಲೇ ನಮ್ಮ ಮನೆಗಳಲ್ಲಿ ಊಟ ಸಿಗುವಂತದ್ದು. ತನ್ನ ನೋವು, ಕಷ್ಟ, ಸಂಕಷ್ಟಗಳನ್ನು ಮರೆತು ರೈತ ದೇಶದ ಅನ್ನದಾತನಾಗಿ ನಿಲ್ಲುತ್ತಾನೆ. ರೈತ ಎಂದ್ರೆ ಕೇವಲ ಕೃಷಿಕನಲ್ಲ, ಅವನೇ ನಮ್ಮ ಆರ್ಥಿಕ ವ್ಯವಸ್ಥೆಯ ಬೆನ್ನೆಲುಬಾಗ್ತಾನೆ. ದೇಶದ ಅಭಿವೃದ್ಧಿಗಾಗಿ ಕೃಷಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆದ್ರೆ ಇಷ್ಟೆಲ್ಲ ಶ್ರಮವಿದ್ರೂ ರೈತರು ಸಾಲದ ಬಾಧೆ, ಬೆಳೆ ನಷ್ಟದಂತಹ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ರೈತರ ದಿನಾಚರಣೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ದಿನವೂ ಹೌದು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮಗಳು ಶಕ್ತಿಶಾಲಿ ಮಾಧ್ಯಮಗಳಾಗಿ ಕೆಲಸ ಮಾಡ್ತಿವೆ. ರೈತರು ಅವುಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ತಮ್ಮ ಸಮಸ್ಯೆಗಳು ಮತ್ತು ರೈತ ಸಂಘಟನೆಗಳು ಪರಿಹಾರ ಮಾರ್ಗಗಳ ಬಗ್ಗೆ ತಿಳಿದುಕೊಳ್ಳಲು ಈ ಒಂದು ಸಾಮಾಜಿಕ ಮಾಧ್ಯಮಗಳು ಸಹಾಯವಾಗ್ತವೆ. ರೈತರು ಯಾವತ್ತೂ ಕಣ್ಣೀರು ಹಾಕುವ ಸ್ಥಿತಿಗೆ ಬರಬಾರದು. ಹೀಗಾಗಿ ಸ್ನೇಹಿತರೆ, ರೈತರ ದಿನಾಚರಣೆಯ ದಿನ ಮಾತ್ರವಲ್ಲ, ಪ್ರತಿದಿನವೂ ರೈತರಿಗಾಗಿ ಧ್ವನಿ ಎತ್ತೋಣ.
ರೈತ ಇದ್ದರೆ ಮಾತ್ರ ನಾವಿದ್ದೇವೆ ಎಂಬ ಸತ್ಯವನ್ನು ಮರೆಯಬಾರದು. ಹಾಗಾಗಿ ಪ್ರತಿಯೊಬ್ಬ ರೈತರಿಗೆ ಮತ್ತೊಮ್ಮೆ ರೈತರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಮ್ಮೆಲ್ಲ ಅನ್ನದಾತರಿಗೆ ನಮ್ಮ ತಲೆಯನ್ನು ಬಾಗಿಸಿ ವಂದಿಸೋಣ. ನಮಸ್ಕಾರ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.